ರೀತಿ ಆಚರಣೆ ಮಾಡಬೇಕು ಅಂತ ನಾವು ತಾಲೂಕು ಮಟ್ಟದಲ್ಲಿ ಜಿಲ್ಲಾಡಳಿತದ ಸಹಯೋಗದಲ್ಲಿ ನಾವು ಆ ಕಾರ್ಯಕ್ರಮವನ್ನು ಯಾವ ರೀತಿ ಆಯೋಜನೆ ಮಾಡಬೇಕು ಅಂತನ್ಬಿಟ್ಟು ನಾವು ಇವತ್ತು ಎಲ್ಲ ಸಭೆಯಲ್ಲಿ ಚರ್ಚೆ ಮಾಡಿದ್ದೀವಿ. ಬಹಳ ಯೋಜನಾಬದ್ಧವಾಗಿ ನಾವು ಆ ಕಾರ್ಯಕ್ರಮವನ್ನು ನಾವು ಯಶಸ್ವಿಗೊಳಿಸ್ಬೇಕು. ನಾವು ಯೋಜನೆ ಮಾಡಿದ್ರೆ 70% ಕಾರ್ಯಕ್ರಮ ಸಕ್ಸಸ್ ಆದಂಗೆನೆ. ಈಗ I hope ನಾನು ನಿಮ್ಮೆಲ್ಲರ ಒಂದು ಅಭಿಪ್ರಾಯದಲ್ಲಿ ನಿಮ್ಮ ಸಲಹೆಗಳನ್ನು ತಗೊಂಡು ನಾವು 70% ಕಾರ್ಯಕ್ರಮವನ್ನು ಇದೇ ರೀತಿ ಇರುತ್ತೆ ಅಂತ ಒಂದು ಪ್ಲ್ಯಾನ್ ಹಾಕ್ಬಿಟ್ಟಿದ್ದೀವಿ, ಯೋಜನೆ ಮಾಡಿಬಿಟ್ಟಿದ್ದೀವಿ. ಇನ್ನು 30% ಇದೆ, ಅದನ್ನು ನಾವು ಸಕ್ಸಸ್ ಮಾಡಬೇಕು. ಸೊ ನಿಮ್ಮೆಲ್ಲರ ಸಹಕಾರದೊಂದಿಗೆ ಇನ್ನೂ ಏನಾದರೂ ಇದ್ದರೆ ನಮ್ಗೆ ಇನ್ನೂ ಒಂದು 4-5 ದಿನ ಟೈಮ್ ಇದೆ. ನಾವು MLA ಅವ್ರನ್ನ ಕೂಡ ನಾವು ಕನ್ಸಲ್ಟ್ ಮಾಡ್ಕೊಳ್ಳೋಣ. ಜೊತೆಗೆ ನಮ್ಮ ಒಂದು ಸ್ಥಳೀಯ ಕಲಾವಿದ ತಂಡಗಳನ್ನೇ ನಾವು ಇದು ಮಾಡಬೇಕು ಅನ್ನೋದು ನನ್ನ ಒಂದು ಅಭಿಪ್ರಾಯ. ಸ್ಥಳೀಯರಿಗೆ ಪ್ರಾತಿನಿಧ್ಯ ಕೊಡೋಣ. ಅವರಿಲ್ಲ ಅಂದ ಪಕ್ಷದಲ್ಲಿ ನಾವು ಮೇಡಮ್ ಅವ್ರಿಗೆ ತಿಳಿಸ್ತೀವಿ. ನಾವು ಅವ್ರ ಮುಖಾಂತರ ನಾವು ಇದು ಮಾಡೋಣ. ಕಾಲೇಜ್ ಸ್ಟೂಡೆಂಟ್ಸ್ನ ನಾವು ಅಲ್ಲಿ ಇದು ಮಾಡೋಣ. ಕಂಪಲ್ಸರಿ ಡಿಗ್ರಿ ಕಾಲೇಜ್ ಅವ್ರಿಗೆ ನಾನು ಈಗ ಅವರ ಪ್ರಿನ್ಸಿಪಾಲ್ ಜೊತೆ ಮಾತಾಡಿಕೊಂಡು ಒಂದು ಮಿನಿಮಮ್ ಒಂದು ಎಷ್ಟಾಗ್ತದೋ ಮ್ಯಾಕ್ಸಿಮಮ್ ನಂಬರ್ಸಲ್ಲಿ ಸ್ಟೂಡೆಂಟ್ಸ್ನ ಅಟೆಂಡ್ ಮಾಡೋ ಥರ ನಾವು ಮಾಡಿಸೋಣ. ಉಳಿದಂತೆ ಊಟದ ವ್ಯವಸ್ಥೆ ಈಗಾಗಲೇ ಇದು ಮಾಡಿದ್ದಾರೆ. ಇನ್ನು ಉಳಿದಂತೆ ಎಲ್ಲ ವ್ಯವಸ್ಥೆನೂ ಮೇಡಮ್ ಅವ್ರ ಕಡೆಯಿಂದ ಆಗುತ್ತೆ. ನಗರಸಭೆ ಅವ್ರ ಕಡೆಯಿಂದ ಪಲ್ಲಕ್ಕಿ ಉತ್ಸವದ್ದು ಅದರದ್ದು ಆಯೋಜನೆ ಆಗಿದೆ. ಮತ್ತು ಸ್ವಚ್ಛತೆ ಎಲ್ಲ ಅವರು ಮಾಡಿಕೊಡ್ತಾರೆ. ಇನ್ನು ನಾವು ನಮ್ಮ ಒಂದು ಇದಕ್ಕೋಸ್ಕರ ಸೆಕ್ಯೂರಿಟಿಗೋಸ್ಕರ ಪೊಲೀಸ್ ಅವ್ರಿಗೆ ನಾವು ಲೆಟ್ರ್ ಬರೀತೀವಿ. ಸೊ ಎಲ್ಲ ಒಂದು ಹಂತದಲ್ಲಿ ನಾವು ಯೋಜನೆ ಮಾಡಿದ್ದೀವಿ ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಏನಾದರೂ ಇದ್ದರೆ ಈಗಲೂ ಕೂಡ ನೀವು ಹೇಳ್ಬಹುದು ನನಗೆ. ಇನ್ನೂ ಕಾರ್ಯಕ್ರಮ ಮುಗ್ಸೋಕೆ ಮುಂಚೆನೇ ತಾವಿನ್ನೂ ಏನಾದರೂ ಹೇಳೋದಿದ್ರು ಕೂಡ ಹೇಳಿ.
ದೀಪಾಲಂಕಾರ.
ದೀಪಾಲಂಕಾರ ಈಗ ನಗರಸಭೆಯವರು ಮಾಡೋಸೋದಾದರೆ ಓಕೆ, ಇಲ್ಲ ಅಂತಂದರೆ ನಮ್ಮ ಇಲಾಖೆಯವರಂತೂ ಮಾಡಿಸ್ಕೊಡ್ತಾರೆ.
ಕಾರ್ಯಕ್ರಮ ಮುಂಚೆ ಮಾಡಿದ್ರೆ ಆ ಕಾರ್ಯಕ್ರಮ ಎಲ್ಲರೂ ಪ್ರಚಾರ ಆಗುತ್ತೆ.
ಹಾಂ, ಇಲ್ಲ, ಇಲಾಖೆಯವರು ಮಾಡಿಸ್ಕೊಡ್ತಾರೆ, ಇಲಾಖೆಯವರು ಮಾಡಿಸ್ಕೊಡ್ತಾರೆ.
ಡಿವಿಜಿ ಶಾಲೆಗೆ ಮಾತ್ರ ಶಾಲೆಗೆ
ಇಡೀ ಶಾಲೆ.
ಅದೇನೆ ಅದೇನೆ ಹಾಂ
ಸರಿ ಸರ್, ಆಯ್ತು. DVG ಶಾಲೆಗೆ ದೀಪಾಲಂಕಾರ ಮಾಡಿಸ್ಕೊಡ್ತೀನಿ ಸರ್.
ಮಾಡಿಸ್ಕೊಡ್ತಾರೆ. ಸೊ ನಾವು
ಆ ರಸ್ತೆಯಲ್ಲಿ ಸ್ವಲ್ಪ ಉದ್ದಕ್ಕೆ ಆಗ್ಲಿಕ್ಕೆ ಕನ್ನಡ
ಹ್ಞೂ ಹ್ಞೂ
ರಸ್ತೆ ಎಷ್ಟು? ಒಂದು 200 ಮೀಟರ್ ಇದೆ ಅಷ್ಟೇ.
ಹ್ಞೂ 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 ಇದು ಈಗ ಪ್ರತಿಮೆ ಬಗ್ಗೆ ಇಡಬೇಕು ಅಂತ ನಮ್ಮೆಲ್ರಿಗೂ ಕೂಡ ಒಂದು ಅಭಿಲಾಷೆ ಇದೆ. ಸೊ ಅದನ್ನು ನಾನು ಆದಷ್ಟು ಕಾನೂನು ಚೌಕಟ್ಟಲ್ಲಿ ನಮಗೆ ಮುಂದೆ ಅದು ಯಾವುದೇ ರೀತಿ ಇದು ಬರಬಾರ್ದು. ಈಗ ನಮ್ಮ ಸೌಂದರ್ಯ ಪ್ಯಾರಡೈಸ ಇದ್ರ ಸರ್ಕಲಲ್ಲಿ ಕೆಂಪೇಗೌಡರ ಪ್ರತಿಮೆ ಮತ್ತು ಇನ್ನೊಂದು ಇದಿಟ್ಟಿದ್ದಾರೆ, ಅದು PIL ಹಾಕಿದ್ದಾರೆ. ಈಗ ನಗರಸಭೆಯವರು ಅದಕ್ಕೆ ಕಂಪ್ಲೇಂಟ್ಸ್ ಮಾಡ್ತಾ ಇದ್ದಾರೆ, ನಾನು ಮಾಡ್ತಾ ಇದ್ದೀನಿ, ನಮ್ಮ DC ಅವ್ರಿಗೂ ಕೇಳಿದ್ದಾರೆ. ಸೊ ಮುಂದೆ ಆ ರೀತಿ ಯಾವುದೇ ರೀತಿ ಕಾನೂನು ತೊಡಕುಗಳು ಬರಬಾರ್ದು. ನಾವು ಮಾಡಿದ್ಮೇಲೆ ಅದು ಪರ್ಫೆಕ್ಟ್ ಆಗಿರಬೇಕು. ಆ ರೀತಿ ನಾನು DC ಅವ್ರ ಜೊತೆನೂ ಒಂದ್ಸರಿ ಡಿಸ್ಕಸ್ ಮಾಡ್ತೀನಿ. ಇವರು ಮೇಡಮ್ ಇದ್ದಾಗಲೂ ಕೂಡ ನಾವು ಹೋಗಿ ಡಿಸ್ಕಸ್ ಮಾಡಿ ಅವರು ಯಾವ ರೀತಿ ನಮಗೆ ಇದು ಮಾಡ್ತಾರೋ, ಗೈಡೆನ್ಸ್ ಕೊಡ್ತಾರೋ ನೋಡೋಣ. ಅದು ಸಾರ್ವಜನಿಕ ಸ್ಥಳದಲ್ಲಿ ಅಂತ ಇದೆ. ಆ್ಯಕ್ಚುಲಿ ನಾವೀಗ ಬೇರೆ ಜಾಗನ ತಗೊಂಡು ಮಾಡೋದ್ರಿಂದ ಏನು ಕಾನೂನು ತೊಡಕು ಬರೋದಿಲ್ಲ ಅಂತಂದಾಗ ನಾವು ಖಂಡಿತವಾಗ್ಲೂ ಕೂಡ ನಾನು ಅದನ್ನು ನಾಳೆ ಅಥವಾ ನಾಳಿದ್ದಿಂದಲೇ ನಾನು ಲೆಟರ್ ಕರೆಸ್ಪಾಂಡೆನ್ಸ್ ಮಾಡ್ತೀನಿ. ಅವರನ್ನು ಕೇಳಿಕೊಂಡು ಮುಂದೆ ನಮಗೇನು ಇದಾಗಬಾರ್ದು ಅಷ್ಟೇ. ಮತ್ತು PIL ಈ ಥರ ಯಾವುದಕ್ಕೂ ಅವಕಾಶ ಕೊಡಬಾರ್ದು ನಾವು. ಯಾಕಂತಂದರೆ ನಾವು ಒಂದು ಸರಿ ಮಾಡಿದ್ದೀವಿ ಅಂತಂದರೆ ಅದು ಶಾಶ್ವತವಾಗಿರಬೇಕು ಕಟ್ಟಡ. ಸೊ ಆ ರೀತಿ ಮಾಡೋಣ. ಸೊ ನಿಮ್ಮೆಲ್ಲರ ಸಹಕಾರದೊಂದಿಗೆ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡೋಣ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ.